ಬಹು ವರ್ಷಗಳಿಂದ ಹಳೆಯ ಕಟ್ಟಡವೊಂದನ್ನೇ ಆಶ್ರಯಿಸಿದ ವಿರಾಜಪೇಟೆ ತಾಲೂಕಿನ ಜನತೆಗೆ ಕೊನೆಗೂ ಹೊಸ ತಹಶೀಲ್ದಾರ್ ಕಚೇರಿ ಭಾಗ್ಯ ಒದಗಿ ಬಂತು. ಬೆಳ್ಳಗೆ ಹೊಳೆಯುತ್ತಿರುವ ಸುಸಜ್ಜಿತ ಕಟ್ಟಡ ನೋಡಿ ಜನರು ಸಂಭ್ರಮಿಸಿದ್ದರು. ಒಳ್ಳೆಯ ಸೇವೆ ಸಿಗುತ್ತದೆ ಎಂದೇ ನಂಬಿದ್ದರು. ಆದರೆ ಮುಂದಾಲೋಚನೆ ಇಲ್ಲದೆ ನಿರ್ಮಾಣವಾದ ಈ ಕಟ್ಟಡದ ಅವ್ಯವಸ್ಥೆ ನೋಡಿ. ವ್ಯಕ್ತಿಯೊಬ್ಬರು ಮೇಲಿನ ಮಹಡಿಗೆ ಮೆಟ್ಟಲುಗಳನ್ನೇರುತ್ತಿರುವ ಈ ಪರಿಯನ್ನು ಒಮ್ಮೆ ನೀವೇ ನೋಡಿ. ಇದು All India Dalit Rights Movement ಸಂಘಟನೆ ಚಿತ್ರೀಕರಿಸಿರುವ ವಿಡಿಯೋ. ಈ ಬಗ್ಗೆ ಸಂಘಟನೆ ರಾಜ್ಯ ಕಾರ್ಯದರ್ಶಿ ರಮೇಶ್ ಮಾಯಮುಡಿ ಮಾತನಾಡಿದ್ದಾರೆ.
ವಿರಾಜಪೇಟೆ ತಾಲೂಕು ಆಡಳಿತ ಕಚೇರಿ ಕೆಲವೊಂದು ಭಾಗಗಳು ಕಚೇರಿಗಳು ಮೇಲಂತಸ್ತಿನಲ್ಲಿರೋದ್ರಿಂದ ಅಲ್ಲಿ ವಿ ಮೇಲ್ಗಡೆ ಹೋಗಲಿಕ್ಕೆ ವಿಕಲಚೇತನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಅವರಿಗೆ ಮೇಲ್ಗಡೆ ಹೋಗಲಿಕ್ಕೆ ಸರ್ಕಾರ ಆ ಆ ಕಚೇರಿಯ ಬಿಲ್ಡಿಂಗ್ನಲ್ಲಿ ಒಂದು ರ್ಯಾಂಪ್ ಅಥವಾ ಲಿಫ್ಟನ್ನು ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಈ ಕೂಡಲೇ ಕೇಳ್ಕೊಳ್ತಾ ಇದ್ದೀನಿ, ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ವಿಶೇಷ ಚೇತನರಿಗಾಗಿ ಕಟ್ಟಡದಲ್ಲಿ ವಿಶೇಷ ವ್ಯವಸ್ಥೆ ಮಾಡಿಲ್ಲ. ಮಾನವ ಹಕ್ಕುಗಳ ಆದೇಶವನ್ನೇ ಧಿಕ್ಕರಿಸಲಾಗಿದೆ. ಬೃಹತ್ ಕಟ್ಟಡಗಳಲ್ಲಿ ಗಾಲಿ ಕುರ್ಚಿಯಲ್ಲಿ ಹೋಗುವ ಅಥವಾ ಲಿಫ್ಟ್ ಏರುವ ವ್ಯವಸ್ಥೆಯನ್ನಾದರೂ ಮಾಡಬೇಕಿತ್ತು. ಆದರೆ ವಿರಾಜಪೇಟೆ ತಾಲೂಕು ಕಚೇರಿಯ ಮೇಲ್ಮಹಡಿಯಲ್ಲಿ ಕಚೇರಿಗಳಿದ್ದರೂ ಜನರು ಮಾತ್ರ ಮೆಟ್ಟಲೇರಿಯೇ ಹೋಗಬೇಕು. ವಿಶೇಷ ಚೇತನರಿಗೆ ಇಲ್ಲಿ ಪ್ರವೇಶವೇ ಸಿಗದು. ಇನ್ನಾದರೂ ಕ್ಷೇತ್ರದ ಶಾಸಕರು ಈ ಬಗ್ಗೆ ಗಮನ ಹರಿಸಲಿ ಎಂಬುದೇ ಈ ವರದಿಯ ಉದ್ದೇಶ.